ನನಗೆ ನೋಡ್ರಿ, devegowda ರು ಇವತ್ತು ಸಹ ನನ್ನ ಜೊತೆಲಿ ಸಿಕ್ಕಿದಾಗ ಮಾತಾಡ್ತಾರೆ, ರೇವಣ್ಣ ಮಾತಾಡ್ತಾರೆ. ಇವರು ನಾನು ಯಾವತ್ತು ತೊಂಬತ್ತಾರಲ್ಲಿ ಇವ್ರ ಪಕ್ಷವನ್ನು ನಾನು ಬಿಟ್ಟು ಹೊರಗಡೆ ಬರಬೇಕು ಅಂತ ನಿರ್ಧಾರ ಮಾಡಿದೆ, ಅವತ್ತಿಂದ ಇವತ್ತವರೆಗೂ ಅವ್ರ ಜೊತೆ ನಾನು ಮಾತಾಡಿಲ್ಲ. ಅವರು ನಾವು ಭೇಟಿ ಮಾಡಿದ್ರು ಸಹ ಯಾವತ್ತೂ ಸಂಪರ್ಕ ಇಲ್ಲ. ಅದು ಅವ್ರಿಗೆ ನಮಗೇನು ಯಾರ ಬಗ್ಗೆನೂ ದ್ವೇಷ ಇಲ್ಲ. ರಾಜಕಾರಣ ಅಥವಾ ವಿಶ್ವಾಸ, ಗಂಡ ಹೆಂಡ್ತಿನೇ ಬೆಳಗ್ಗೆ ಡೈವರ್ಸ್ ಆಗುವಂಥ ಕೆಟ್ಟ ಕಾಲ, ಅಪ್ಪ ಮಕ್ಕಳೇ ಒಂದು ಕಡೆ ಬದುಕುವಂಥ ಕಾಲ. ರಾಜಕೀಯ ಪಕ್ಷದಲ್ಲಿ ಇವ್ರು ಹೆಗಡೆ ಜೊತೆ ಎಷ್ಟು ದಿವಸ ಇದ್ದರು, ಬೊಮ್ಮಾಯಿ ಜೊತೆ ಎಷ್ಟು ದಿವಸ ಇದ್ದರು, ಪಟೇಲ್ರ ಜೊತೆ ಎಷ್ಟು ದಿವಸ ಇದ್ದರು, ಅಲ್ಲಿಂದ ವೈ ಕೆ ರಾಮಯ್ಯನಿಂದ ಹಿಡಿದು ಇಲ್ಲಿವರೆಗೆ ನಮ್ಮನವರೆಗೂ ಯಾರ್ಯಾರ ಜೊತೆ ಇದ್ದರು, ಯಾಕೆ ಇವ್ರನ್ನೆಲ್ಲ ಬಿಟ್ಟೋದ್ರು ಅವರು? ಮೂರು ಪಕ್ಷ ಚೇಂಜ್ ಆಯಿತು. ಜನತಾ ಪಕ್ಷ ಆಯಿತು, ಜನತಾ ದಳ ಆಯಿತು, ಸಾಜಪ್ಪ ಆಯಿತು, ಜಾತ್ಯತೀತ ಆಯಿತು. ಇದೆಲ್ಲ ಹೆಂಗೆ ಬದಲಾವಣೆ ಆಯಿತು? ಇದೆಲ್ಲ ನಾನಾ ಬದಲಾವಣೆ ಮಾಡ್ದನು. ಜನತಾದಳ ಅವತ್ತು ಜಯಪ್ರಕಾಶ್ ನಾರಾಯಣ ಅವರು ಕಟ್ಟಿದ ಪಕ್ಷ, ಅದಾದಮೇಲೆ ಜನತಾ ದಳ ಆದಮೇಲೆ ಸಜಾಪ ಆಯಿತು, ಅದಾದಮೇಲೆ ಜಾತ್ಯತೀತ ಇದು ಇನ್ನೊಂದು ಜನತಾ ಪಕ್ಷ ಆಯಿತು, ಅದಾದಮೇಲೆ ಈಗ ಜಾತ್ಯತೀತ ಜನತಾ ದಳ ಆಗಿದೆ. ಎಷ್ಟೋ ಜನ ಲೀಡ್ರ್ಗಳನ್ನ ಬಿಟ್ಟು ಇವರು ಕೊನೆಗೆ ಇವ್ರ ಸಪ್ರೇಟು ಐಡೆಂಟಿಟಿ, ಇವ್ರ ಕುಟುಂಬದ ಒಂದು ಪಕ್ಷ ಆಗಿ ಇವತ್ತು ಉಳಿದಿದೆ. ಇದನ್ನು ಇತಿಹಾಸ ಹೇಳ್ಬೇಕಲ್ಲ ಅವರು. Siddramaiah ನವ್ರು ಬಿಟ್ಟು ಬಂದದ್ದಾಗಲಿ, ವೈ ಕೆ ರಾಮಯ್ಯನವ್ರು ಬಿಟ್ಟು ಬಂದದ್ದಾಗಲಿ, ಯಾರು ನಮ್ಮ ಗೋವಿಂದೇಗೌಡರು ಚಿಕ್ಕಮಗಳೂರು ಮತ್ತು ನಾಗೇಗೌಡರು ಇರ್ಬೋದು, ಬೈರೇಗೌಡರು ಇರ್ಬೋದು, ಬಿ ಎಲ್ ಶಂಕರ್ ಇರ್ಬೋದು, ಈ ಥರ ಬೇಕಾದಷ್ಟು ಇತಿಹಾಸ ಇದೆ. ಅದನ್ನೆಲ್ಲ ನಾನು ಇದೆಲ್ಲ ಹಿಸ್ಟ್ರಿನಲ್ಲಿ ರೆಕಾರ್ಡ್ ಆಗಬೇಕು ಅಂದರೆ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಬೇಕು.
ಅಂದ್ರೆ jds ಅವರು ಒಂದ್ ಒಂದ್ ಪಕ್ಷದ ಜೊತೆ ಸ್ಥಿರವಾಗಿರಲ್ಲ ಅಂತಾರೆ ಸರ್.
ಸೊ ಅದು ನೀವೇ ಹೇಳಬೇಕು, ನಾನು ಯಾಕೆ ಹೇಳಲಿ? ಇಲ್ಲ ಅವರೇ ಹೇಳಬೇಕು, ನಾವು ಈ ಥರ ಇಲ್ಲ ಇಲ್ಲಪ್ಪ ನಾವು ಇದ್ದೋ ಅಂತ. ಈಗ ಹೆಗಡೆಯವರು ಅವರು ಎಷ್ಟು ದಿವಸ ಚೆನ್ನಾಗಿದ್ರು, ಜೆ ಎಚ್ ಪಟೇಲ್ರು ಅವರು ಎಷ್ಟು ದಿವಸ ಚೆನ್ನಾಗಿದ್ರು, ಸೊ ವೈ ಕೆ ರಾಮಯ್ಯನವ್ರ ಜೊತೆ ಯಾಕೆ ಶಾಶ್ವತವಾಗಿ ಚೆನ್ನಾಗಿರೋಕ್ಕಾಗಲಿಲ್ಲ? ಇದನ್ನೆಲ್ಲ ಅವರೇ ಹೇಳ್ಬೇಕಲ್ಲ ದಣಿ, ನಾನು ಹೇಳೋಕ್ಕಾಗತ್ತಾ? ನಾನು ಹೇಳಿದ್ರೆ ಇದೇನೋ ಒಂದು ನಮ್ಮ ಇಲ್ಲಿ ನಿಂತಿರೋ ನಮ್ಮ ಜನವೇ ಎಷ್ಟೋ ಜನ ಯಾಕೆ ಇವ್ರು ಹೇಳಿದ್ರು ಅಂತ
ಅರುಣಣ್ಣ ಸ್ವಲ್ಪ ಹಿಂದೆ.
ನಾನಾ
ಕೇಳ್ಬೋದು. ಅವರೇ ಹೇಳಿ ಇತಿಹಾಸವನ್ನು. ಅದರಿಂದ ಇದು ಅಸೆಂಬ್ಲಿನಲ್ಲಿ ಚರ್ಚೆ ಆದರೆ ಭಾಳ ಸೂಕ್ತವಾದಂಥ ವಿಚಾರ.
ಅಸೆಂಬ್ಲಿಗೂ ಬರ್ಲಿಲ್ಲ ಹಂಗೆ ಮಾಡಿದಿರಲ್ಲ ಸರ್, ಈಗ
ಸೊ ಅಸೆಂಬ್ಲಿಗೆ ನಾನು ಬರಂಗೆ ಮಾಡಲಿಲ್ಲ, ಅವರು ಪಾರ್ಲಿಮೆಂಟ್ಗೆ ಹೋಗಿದ್ದಾರೆ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಮಂತ್ರಿಯಾಗಿ.
ಅಲ್ಲ, ಅಸೆಂಬ್ಲಿ ಸ್ನೇಹಿತರು ಇಲ್ವಲ್ಲ ಸರ್ ಇವಾಗ?
ಅದಕ್ಕೋಸ್ಕರ ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳಿದೆ, ಅವ್ರು ಬರಕ್ಕೆ ರೆಡಿ ಇದ್ದರೆ ನಿಮ್ಮ ಮುಂದೆ ಇಲ್ಲೂ ಆಹ್ವಾನ ಕೊಡ್ತಾ ಇದ್ದೆ, ಅವರು ಬರಕ್ಕೆ ರೆಡಿ ಇದ್ದರೆ ಒಂದು ಎಲ್ಲರೂ ಒಂದು ಪ್ಲೇಸಲ್ಲಿ ಫಿಕ್ಸ್ ಮಾಡಲಿ.
ಅಂದ್ರೆ ಬಹಿರಂಗ ಚರ್ಚೆಗೆ ಬರೋದು ಕರೀತಾರೆ.
ಯಾರು ಒಬ್ಬರು ಅವ್ರು ಚೆನ್ನಾಗಿರೋರು ಮೀಡಿಯಾದವ್ರು ಯಾರು ನಮಗೆ ಅವ್ರಿಗೆ ಕಾಮನ್ ಫ್ರೆಂಡ್ ಇದ್ದೇ ಇರ್ತಾರಲ್ಲ, ಅವರು ಯಾರಾದರೂ ಸರಿ ನೀನೇ ಮಾಡ್ಬೋದು, ಅದು ನಾ ತಪ್ಪೇನಿದೆ? ಕಾಮನ್ ಫ್ರೆಂಡ್ ನನಗೆ ನೀನು ವೈರಿ, ನನಗೂ ವೈರಿಯಲ್ಲ, ಅವ್ರಿಗೂ ವೈರಿಯಲ್ಲ. ನೀನು ನೀನು ಒಂದು ನಿಗದಿ ಮಾಡಿಸು, ಅವ್ರನ್ನೂ ಕೇಳು, ನನ್ನೂ ಕೇಳು, ಯಾವ್ದಾದ್ರು ಒಂದು ಟೈಮ್ ಫಿಕ್ಸ್ ಮಾಡು, ಎಲ್ಲರೂ ಸರಿ ನಾವು ಬರಕ್ಕೆ ರೆಡಿ ಇದ್ದೀವಿ.
ಚರ್ಚೆಗೆ ಸಿದ್ಧ.
ಅವಾಗ ಅದಕ್ಕೆ ಒಂದು ಏನಾಗುತ್ತೆ, ಈಗ ನಮ್ಮ ತಮ್ಮಣ್ಣ ಇಲ್ಲಿ ನಿಂತವ್ರೆ, ನಾನು ಅಲ್ಲೆಲ್ಲೋ ಕಾರಣಕ್ಕೆ ತಮ್ಮಣ್ಣನ ಬೈದ್ಬಿಟ್ಟು ಹೋಗೋದು ದೊಡ್ಡದಲ್ಲ, ತಮ್ಮಣ್ಣ ಎದುರುಗಡೆ ಚರ್ಚೆ ಆಗಬೇಕು. ಅವಾಗ ಅವ್ರೇನು ಹೇಳ್ತಾರೆ, ನಾನೇನು ಹೇಳ್ತಾರೆ, ಜನಕ್ಕೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾನು ಈಗ ಹಿಟ್ ಅಂಡ್ ರನ್ ಅಂತಾರೆ ಎಷ್ಟು ಬೇಕಾದ್ರೂ ಹೇಳ್ಬಿಡ್ಬೋದು. ಅವ್ರ ಇತಿಹಾಸ ಹೇಳೋದು ನನಗೇನು ಗೊತ್ತಿಲ್ವೇ, ನನ್ನ ಹತ್ರನೂ ಇದೆ. ನಾನು ಪೆನ್ ಪೆನ್ನಲ್ಲಿ ಇಟ್ಕೊಂಡಿಲ್ಲ, ನಾನೆಲ್ಲ ನನ್ನ ತಲೆ ಒಳಗೆ ಇದೆ.
ಸರ್, ಅವಾಗ ಅವಾಗ್ಲಿಂದ
ಒಂದು ಇಪ್ಪತ್ತು ವರ್ಷದ ಇತಿಹಾಸನೂ ಇದೆ ನನಗೆ. ಹಾಂ, ಬುಕ್ಕು ಬರೀಬಲ್ಲೆ, ಹಾಂ, ಅಸೆಂಬ್ಲಿಲೂ ಚರ್ಚೆ ಮಾಡಬಲ್ಲೆ, ಸೊ ಅವಕಾಶ ಕೊಟ್ಟರೆ ಎದುರುಗಡೆನೂ ಚರ್ಚೆ ಮಾಡಬಲ್ಲೆ. ಬಟ್ ಅದನ್ನೆಲ್ಲನೂ ಬಹುಶಃ ನಾನು ನನ್ನ ಜನದ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಜಿಲ್ಲೆಯ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಕ್ಷೇತ್ರ ಮತದಾರರ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ. ಅದನ್ನೆಲ್ಲನೂ ಮೀರಿ ಅವ್ರಿಗೆ ನನ್ನ chaluvarayaswamy ಬಗ್ಗೆ ಯಾವುದೇ ಥರದ ನನ್ನ ನಾಲಿಗೆನ ಹೆಂಗೆ ಬೇಕು ಹಂಗೆ ಆಡಿಸಿ ಅವ್ರ ಗೌರವವನ್ನು ಕಳೀಲಿಕ್ಕೆ ನಾನು ರೆಡಿ ಇಲ್ಲ. ಸೊ ಚರ್ಚೆ ಎದುರುಗಡೆ ಬಂದು ಮಾಡಿ. ಆ ಅದನ್ನೇ ಅದನ್ನೇ ರಾಜಕೀಯ ಇತಿಹಾಸ.
ಸಂಬಂಧಪಟ್ಟಂಗೆ ಹೆಂಗ್ ಚರ್ಚೆ ಆಗುತ್ತೆ ಸರ್?
ನಂದು ಅವ್ರದ್ದು ವೈಯಕ್ತಿಕವಾಗಿ ನನ್ನ ಆಸ್ತಿ ಅವ್ರಿಗೂ ಕೊಟ್ಟಿಲ್ಲ, ಅವ್ರ ಆಸ್ತಿ ನಾನು ತಗೊಂಡಿಲ್ಲ. ವೈಯಕ್ತಿಕವಾಗಿ ನಮ್ಗೆ ಯಾವುದೇ ಥರದ ನನ್ನ ಅವರ ಆಬ್ಲಿಗೇಷನ್ನು ಇಲ್ಲ, ಕಮಿಟ್ಮೆಂಟು ಇಲ್ಲ. ರಾಜಕೀಯ ಅಷ್ಟೇ. ರಾಜಕಾರಣವನ್ನು ಮುಂದಿನ ಪೀಳಿಗೆ ಯಾರ್ಯಾರಿದ್ರು, ಯಾರ್ಯಾರು ಹೆಂಗೆ ನಡ್ಕೋತಿದ್ರು, ಯಾರ ಇತಿಹಾಸವನ್ನು ನಾವು ಬುಕ್ಕಲ್ಲಿ ಪ್ರಿಂಟ್ ಮಾಡಬೇಕು, ಯಾರ ಇತಿಹಾಸವನ್ನು ನಾವು ಚರ್ಚೆ ಮಾಡಬೇಕು ಅನ್ನೋದನ್ನು ಆಗಬೇಕು ಅಂದರೆ ಈ ಥರ ಒಂದು ಅಸೆಂಬ್ಲಿನಲ್ಲಿ ಚರ್ಚೆ ಆದರೆ ಅದು ಸಾರ್ವಜನಿಕರಿಗೆ, ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಉಪಯೋಗ ಆಗುತ್ತೆ. ಗೊತ್ತಾಯ್ತಾ? ನಾನು ಅವತ್ತು ಹೇಳಿದ್ದೆ, ಇವತ್ತು ಆ ಸಂದರ್ಭ ಬಂದಿಲ್ಲ. ಈಗ ನಿನ್ನೆ ಬೆಳಗ್ಗೆ ಡಿಕ್ಲೇರ್ ಮಾಡಿದ್ದೀನಿ. ನಿಮ್ಮ ಟಿ ವಿ ಏಯ್ಟೀನವರು ಮತ್ತು ಪಬ್ಲಿಕ್ ಟಿ ವಿಯವರು ಬಂದಿದ್ದರು. ಅವಾಗ ಹೇಳಿದೆ ನಾನು ಅವ್ರಿಗೆ, ಕೇಳಿ kumarswamy ಅವರಿಗೆ, ನಾನು ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ ನನ್ನ ನಾಲ್ಗೆನ ನಾನು ಕೆಡಿಸ್ಕೊಳ್ಳಿಕ್ಕೆ ತಯಾರಿಲ್ಲ.
ಈಗ ಹೇಳಲಿಲ್ವಾ ರವಿನ ಸ್ಟೇಟ್ಮೆಂಟ್ ಕೊಟ್ಟರು ಹೋದ್ರು ಅಂತ?
ಆಮೇಲೆ ನಾನೇನಾದರೂ ಇವತ್ತು ಲಘುವಾಗಿ ಮಾತನಾಡಿದ್ರೆ ನಾನು ನನ್ನ ಜಿಲ್ಲೆಯ ಜನ, ನನ್ನ ಕ್ಷೇತ್ರದ ಜನ ನನಗೊಂದಷ್ಟು ಗೌರವ ಕೊಟ್ಟು ಎರಡು ಸಲ ಸೋಲಿಸಿದ್ರು, ಆರು ಸಲ ಗೆಲ್ಲಿಸಿದ್ದಾರೆ.
ಇದೇ
ಲೋಕಸಭಾ ಸದಸ್ಯನಾಗಿ ಮಂತ್ರಿ ಆಗಿದ್ದೀನಿ. ನಾನೊಂದಷ್ಟು ಸಾರ್ವಜನಿಕ ಕಮಿಟ್ಮೆಂಟ್ ಇದೆ ನನಗೆ. ಜನರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅಗೌರವವಾಗಿ ನಾನು ಮಾತನಾಡೋದಕ್ಕೆ ತಯಾರಿಲ್ಲ. ಅವ್ರಿಗೆ ಹೇಳಿ, ಸೊ ಅವ್ರು ಬರೋದಾದರೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ, ನೀವೇನು ಟಿ ವಿಯವರು, ನಾನು ನನ್ನ ಸ್ನೇಹಿತರ ಐದು ಜನನೂ ಕರ್ಕೊಂಬತ್ತೀನಿ. ಅವರು ಎದುರುಗಡೆ ನಾವು ಒಂದು ಕಡೆ ಕೂತ್ಕೊಂಡು, ಸೊ ನೀವು ಟಿ ವಿಯವ್ರು ಹಾಕೊಳ್ಳಿ, ಚರ್ಚೆ ಆಗೋಣ. ಸೊ ಯಾರು ಹೊಲ್ಸು, ಯಾರು ಕಚಡ, ಯಾರು ಎಂಥದೋ ಏನೇನು ಹೇಳೋರೆ ಕೊಚ್ಚೆ ಕೊಚ್ಚೆ ಮತ್ತು ಎಲ್ಲವನ್ನು ಚರ್ಚೆ ಮಾಡೋಣ.
ಬೆಳಿಗ್ಗೆ ನೋಡಿದ್ರೆ ಹತ್ತು ಗಂಟೆ.
ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ನಾನು ಅವರು ಜೊತೆಲಿ ರಾಜಕಾರಣ ಮಾಡಿದ್ವಿ. ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ ತೊಂಬತ್ತಾರಿಂದ ಎರಡು ಸಾವಿರದ ಹದಿನಾರವರೆಗೂ ನಾವು ಅವ್ರ ಜೊತೆಲಿದ್ವಿ. ಬಿಡಬೇಕಾದಾಗ ಅವ್ರು ಕಳ್ಸಿದ್ರ, ನಾವು ಹೋದ್ವಾ, ನಾವು ಬಿಟ್ವಾ, ಯಾಕೆ ಬಿಟ್ಟು, ಅವ್ರು ಹೇಗೆ ನಡ್ಕೊಂಡ್ರು, ಇವತ್ತು ನಂಗೆ ಏನು ಅನ್ನೋದನ್ನ ಬಗ್ಗೆ ನಾನು ಅಲ್ಲಿ ಚರ್ಚೆ ಮಾಡಿದಾಗ ಎದುರುಗಡೆ ಉತ್ತರ ಅವರು ಕೊಡಲಿ, ನಾನು ಕೊಡೋಣ.
ಸರ್, ಜೊತೆಲಿದ್ದ ದಿನಗಳನ್ನೇ ಕರಾಳ ದಿನಗಳು ಅಂತಾರೆ.
ನಮಸ್ತೆ. ಕೇಳಪ್ಪ, ಹೌದು, ಅದೇ ಅಸೆಂಬ್ಲಿನಲ್ಲಿ ಈ ನನ್ನ ಸ್ನೇಹಿತರಿಂದ ಮುಖ್ಯಮಂತ್ರಿ ಆದ ಅಂತ ಹೇಳಿದಾರೆ. ಅದು ನಿಮ್ಮಲ್ಲಿ ಇದೆ ಅಲ್ವಾ? ಇದೇ ಅಲ್ವೇನ್ರಪ್ಪ? ಅಸೆಂಬ್ಲಿ ಒಳಗಡೆ ಮಾತನಾಡವ್ರೆ, ಈ ಎಲ್ಲ ಸ್ನೇಹಿತರಿಂದ ನಾನು ಮುಖ್ಯಮಂತ್ರಿ ಆದೆ ಅಂತ. ಅವಾಗ ಕರಳ ದಿನ ಅಂತ ಮುಖ್ಯಮಂತ್ರಿ ಆದ ದಿವಸ ಆದ ದಿವಸ. ಆಮೇಲೆ ನ ಅಷ್ಟು ದಿವಸ ನಾವು ಕೊಳಚೆ ಆಗಿದ್ರೆ ಅಷ್ಟು ದಿವಸ ನಮ್ಮೊಂದಿಗೆ ಕೊಳಚೆ ವಾಸನೆ ಕುಡ್ಕೊಂಡು ಹಾಕಿದ್ರಂತೆ. ಒಂದು ದಿವಸ ಎರಡು ದಿವಸ ಒಂದು ಗಂಟೆ ಇರೋದೇ ಕೆಟ್ಟ ಈ ಡ್ರೈನೇಜ್ ಪಕ್ಕದಲ್ಲಿ. ಇಪ್ಪತ್ತು ವರ್ಷ ಹೆಂಗಿದ್ರಂತೆ ಕೊಳಚೆ ಒಳಗಡೆ. ಅದರಿಂದ ನೋಡಿ, ನನಗೆ ಮಾತಾಡೋಕ್ಕೆ ಬರುತ್ತೆ, ಏನು ಬೇಕಾದ್ರೂ ನಾನು ಹೇಳಲಿಕ್ಕೂ ಅವಕಾಶ ಇದೆ. ಅವರ ಇತಿಹಾಸ ಎಲ್ಲನೂ ಹೇಳಕ್ಕೆ ಹೋದರೆ ಅದು ದೊಡ್ಡ ಪುರಾಣ ಆಗುತ್ತೆ. ಆ ಇತಿಹಾಸನ ಇಲ್ಲಿ ಹೇಳೋದಕ್ಕಿಂತ ಅವ್ರ ಎದುರುಗಡೆ ಹೇಳೋದಕ್ಕೆ ನನಗಿಷ್ಟ, ಖುಷಿ.
ಸರ್ ಸರ್
ನನಗೆ ಅಸೆಂಬ್ಲಿಲಿ ಒಂದು ಸ್ವಲ್ಪ ಹೇಳಿದ್ದೀನಿ, ಐದು ಪರ್ಸೆಂಟ್ ಹೇಳಿದ್ದೀನಿ, ಇನ್ನೂ ತೊಂಬತ್ತೈದು ಪರ್ಸೆಂಟ್ ಹೇಳೋದಕ್ಕೆ ನಾನು ತಯಾರಿದ್ದೀನಿ.
ಅಂದ್ರೆ ಚಳಿಗಾಲ ಅಧಿವೇಶನದಲ್ಲಿ ಮಾಡ್ತಾರೆ.
ನಾನು ಕೇಳಿ ಒಂದು ನಿಮಿಷ, ನನ್ನ ನನ್ನ ಇತಿಹಾಸ ಹೇಳೋಕ್ಕೆ ರೆಡಿ ಇದ್ರು ಅವ್ರು ರೆಡಿ ಇರಲಿ.
ಚಳಿಗಾಲ ಅಧಿವೇಶನದಲ್ಲಿ
ಎಮ್ ಎಲ್ ಎ ಅಲ್ವಲ್ಲ ಗುರು, ಎಂ ಪಿಗ
ತೊಂಬತ್ತೈದು ಪರ್ಸೆಂಟ್ ಇದೆ, ಅದನ್ನು ಹೇಳೋದಕ್ಕೆ ನಾನು, ಪುಟ್ಟಣ್ಣ, ಬಾಲು, zameer, ಭೀಮನಾಯಕು ಇನ್ಯಾರು ಹೇಳಿದ್ರೆ ಅವ್ರನ್ನೂ ಕರ್ಕೊಂಡು ನಾನು ಒಂದು ದಿವಸ ಡೇಟ್ ಫಿಕ್ಸ್ ಮಾಡಲಿ, ಬರಕ್ಕೆ ತಯಾರು.
ಮತ್ತೆ ಬರ್ಬೇಕು. ನಾನು ನಾಲ್ಕು ಇನ್ನೂ ನಾಲ್ಕು ವರ್ಷ ಕಾಯಿ ವೇಟ್ ಮಾಡಬೇಕು, ಮೂರು ವರ್ಷ.
ರಾಜಕಾರಣವನ್ನು ಮೀರಿದಂತ ಸ್ನೇಹ ಇತ್ತು ಸರ್. ಸ್ನೇಹದಲ್ಲಿ
ಚುನಾವಣೆ ಚೆನ್ನಾಗಾಗಿದೆ. ಅವರು ಜನತಾದಳದವ್ರು ನಾವು ಗೆಲ್ತೀವಿ ಅಂತೇವೆ, ನಾವು congress ನಾವು ಗೆಲ್ತೀವಿ ಅಂತೇವೆ. ಎಲ್ಲ ಈಗ ಇದ್ರೊಳಗವೆ, ಬೂತ್ ಒಳಗಡೆ ಒಳಗಡೆ ಓಪನ್ ಆಗೋದು ಇಪ್ಪತ್ತ್ಮೂರಕ್ಕೆ.
ಬಟ್ ಬಟ್ ನಿಮ್
ನೋಡೋಣ, ಅಲ್ಲಿವರೆಗೆ ಕಾಯೋಣ. ಎಷ್ಟು ದಿವಸನೇ ಇದ್ದೀವಂತೆ, ಇನ್ನೊಂದು ವಾರ, ಏಳು ದಿವಸ ಅಲ್ವಾ, ಏಳು ದಿವಸ ಕಾದು ನೋಡೋಣ.
ಬಟ್ ಬಟ್ ಸ್ಟೇಟ್ಮೆಂಟ್ ಬಗ್ಗೆ ಸಂಬಂಧಪಟ್ಟಂಗೆ ಕೊಟ್ಟಿರುವಂತ zameer ಅವ್ರ ಹೇಳಿಕೆಗೆ ಸಂಬಂಧಪಟ್ಟಂತೆ ಸಿ ಪಿ ಯೋಗೇಶ್ವರ್ ಅವರು ಕೂಡ ಸೋಲನ್ನ ಆಗ್ಬೋದು ಅನ್ನೋಂಥದ್ದು ಕೂಡ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಅದ್ರ ನಡುವೆ ಸಿ ಪಿ ಯೋಗೇಶ್ವರ್ ಅವರ ಹೇಳಿಕೆ ಸರ್ ಬಹಳಷ್ಟು ಚರ್ಚೆ.
ಅವರು ಅಭ್ಯರ್ಥಿಯಾಗಿ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು zameer ಅವರು ಹೇಳಿರೋದು ಸರಿಯೋ ತಪ್ಪೋ, ಅದರಿಂದ ಎಫೆಕ್ಟ್ ಆಗಿದೆಯೋ ಅನ್ನೋ ವಿಚಾರ ಸಿ ಪಿ ಯೋಗೇಶರು ಮಾತಾಡಿದರೆ ಅಧ್ಯಕ್ಷರು ನಮ್ಮ ಮುಖ್ಯಮಂತ್ರಿಗಳಿಗೆ ಬಿಟ್ಟದ ವಿಚಾರ.
ಹ್ಞೂ, ಅಷ್ಟೇ ಸಾಕು, ಜಾಸ್ತಿ ಯಾಕೆ?
ನಾನು ಒಬ್ಬ ಮಂತ್ರಿಗಳು ಮಾಡಿರ್ತಕ್ಕಂಥ ಹೇಳಿಕೆಯ ವಿಚಾರದಲ್ಲಿ ನಾನು ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ.
ನಿಮಗೆ ಅನ್ಸುತ್ತೆ ಸರ್ ವೈಯಕ್ತಿಕವಾಗಿ ಸರ್?
ಅಲ್ಲ, ಖಾಲಿ ಅನ್ನೋಂಥದ್ದು ಸರ್, ಮತ್ತೆ devegowda ರ ಬಗ್ಗೆ ಮಾತಾಡಿರುವಂಥದ್ದು.
ಆಕ್ಷೇಪ ವ್ಯಕ್ತ ಆಗ್ತಾ ಇದೆ ನಿಮ್ಮ ಪಕ್ಷದಲ್ಲೇ,
ನಾನು ಆ ವಿಚಾರದಲ್ಲಿ ನೋ ಕಾಮೆಂಟ್.
ಅಲ್ಲ, ಒಕ್ಕಲಿಗರೆಲ್ಲ ತಿರುಗಿ ಬಿದ್ದಿದ್ದಾರೆ ಅನ್ನುವಂಥದ್ದು ಸರ್ ಆ ಇದರಲ್ಲಿ.
ನಿಮ್ಮ ಪಕ್ಷದಲ್ಲೇ ಅದನ್ನ ತಪ್ಪು ಮಾತಾಡಿದ್ದು ಅಂತ.
ನಾನು ಆ ವಿಚಾರದಲ್ಲಿ ನೋ ಕಾಮೆಂಟ್ ಅಂದೆ. ದೊಡ್ಡವರಿದ್ದಾರೆ, ಪಕ್ಷದ ಹಿರಿಯರಿದ್ದಾರೆ.
ಸಾಫ್ಟ್ ಕಾರ್ನರ್ ಯಾಕೆ ಸರ್?
ಯಾ ಸಾಫ್ಟ್ ಕಾರ್ನರ್ ಅಂತಲ್ಲ, ನನಗಿಂತ ಹಿರಿಯವರಿದ್ದಾರೆ ಪಕ್ಷದಲ್ಲಿ, ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ. ಅವರು ಅದನ್ನು ಸರಿ ತಪ್ಪು ಅನ್ನೋ ನಿರ್ಧಾರ ಮಾಡಿ.
ಅಲ್ಲ, ಅಧ್ಯಕ್ಷರು ಹೇಳಿದ್ದಾರೆ ಸರ್, ತಪ್ಪು ಆದರೆ ಹೇಳ್ಬಾರ್ದಾಗಿತ್ತು ಜಮೀರು.
ಅವ್ರು ಹೇಳಿದ್ಮೇಲೆ ಮುಗೀತಲ್ಲ, ಇನ್ನು ನಾನೇ ಯಾಕೆ ಕೇಳಬೇಕು?
ಸರ್
ಅಲ್ಲ ಸರ್, ನೀವು
ಎಫೆಕ್ಟ್ ಎಫೆಕ್ಟ್ ಆಗುತ್ತೆ ಸರ್
ಹಾಂ, ಪಕ್ಷದ ಅಧ್ಯಕ್ಷ ಹೇಳಿದ್ಮೇಲೆ ತಿರ್ಗಾ ನಾನು ಯಾಕೆ ಪ್ರಸ್ತಾಪ
ನಿಮ್ಮ ಸ್ನೇಹಿತರು
ನಿಮ್ಮ ಮತ್ತೆ ನಿಮ್ಗಳ ಸ್ನೇಹಕ್ಕೆ ಸಂಬಂಧಪಟ್ಟಂತೆ ಸರ್, kumarswamy ಅವರು ಕೊಟ್ಟಿರುವಂಥ ಸ್ಟೇಟ್ಮೆಂಟು ಸರ್,
ಏನು ಹೇಳ್ಬೋದು? ನೀವೇ ಹೇಳಿ.
ನೀವು ಹೇಳಿ ಸರ್.
ನೀವೇ ಹೇಳ್ಬೇಕಲ್ಲ ಸರ್, ನಮ್ಗೆ ನಮ್ಗೆ ಗೊತ್ತಿಲ್ವಲ್ಲ ಸರ್.
ಈಗ ಆಯಿತು, ನೀವೇ ಹೇಳಿದ್ರೆ ಅವರು ಒಬ್ಬರು ಮಾಜಿ ಮುಖ್ಯಮಂತ್ರಿಯಾಗಿ ದೇಶ ಆಳದಂಥ ಪ್ರಧಾನಮಂತ್ರಿಯವರ ಮಗ ಈ ರೀತಿ ಬಾಯಿಗೆ ಇಡ್ತಾ ಇಲ್ದಲೆ, ನಾಲ್ಗೆ ಇಡ್ತಾ ಇಲ್ದಲೆ ಬಾಯಿಗೆ ಬಂದಂಗೆ ಮಾತನಾಡಿದ್ರೆ ಅದಕ್ಕೆ ನಾನು ಒಬ್ಬ ಉತ್ತರ ಕೊಡಬೇಕಾ? ಕೊಡೋದು ಸೂಕ್ತ ಅಂತ ಅಂದರೆ ಖಂಡಿತ ಕೊಡ್ತೀನಿ.
ಅಲ್ಲ
ಈಗ ಒಬ್ಬ ಒಂದು ನಿಮಿಷ ಎಷ್ಟೇ ಎತ್ತರಕ್ಕೆ ಬರಲಿ, ಮಾತಾಡ್ದವರೆಲ್ಲ ಮಾತಿನ ದೊಡ್ಡವರಾಗಕ್ಕಾಗಲ್ಲ, ನಡವಳಿಕೆಯಿಂದ ದೊಡ್ಡವರಾಗ್ತಾರೆ. ಈಗ ಯಾರೋ ಒಬ್ಬ ನಾನು ನಾನು ಮಂತ್ರಿ ಅಂದ ತಕ್ಷಣ ಒಬ್ಬ ಸಾಮಾನ್ಯ ಜನ ನಾನು ಮಂತ್ರಿ ಆದ ತಕ್ಷಣ ನನಗೆ ಎರಡು ಕೊಂಬಿರಲ್ಲ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸ್ವಲ್ಪ ಜನ ನನ್ನ ಗೆಲ್ಲಿಸಿದ್ದಾರೆ, ಒಂದು ಸರ್ಕಾರ ಇದೆ, ಒಂದು ಮಂತ್ರಿ ಕೊಟ್ಟಿದ್ದಾರೆ ತಾತ್ಕಾಲಿಕವಾಗಿ. ನನಗೆ ಶಾಶ್ವತವಾಗಿ ಮಂತ್ರಿ ಇರಲ್ಲ. ನನಗೆ ಟಿ ವಿಯವರು ಬಂದು ಹಿಡ್ದವ್ರೆ ಅಂದ್ಬಿಟ್ಟು ನನಗೆ ದೇವ್ರು ಬಂದಂಗೆ ನಾನು ಮಾತಾಡಿದ್ರೆ ಅಲ್ಲಿ ಕೊನೆಯಲ್ಲಿರೋನು ಅವನಿಗೇನು ತಲೆ ಕೆಟ್ಟಿದ್ದದ ಅಂತ ಅನ್ನಲ್ವಾ? ನಾನು ಅನ್ನಿಸ್ಕೋಬೇಕಾ ಹೇಳಿ?
ಅವ್ರ ಜೊತೆ ಇದ್ದ ದಿನಗಳು ಕರಾಳ ದಿನಗಳು.
ಈಗ ಆ ಥರ ಏನಾದ್ರು ಬಾಯಿಗೆ ಬಂದಂಗೆ ಹೇಳಿಕೆ ಕೊಟ್ಟು ಸಾರ್ವಜನಿಕರಲ್ಲಿ ನಾನು ಸಹ ಹಾಸ್ಯಪದವಾಗಿ ಕಾಮೆಂಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿ ನಿಮಗೂ ಅಂದರೆ ನಾನು ಕಾಮೆಂಟ್ ಮಾಡ್ಬೋದು. ಈಗ kumarswamy ಅವರಿಗೆ ಯಾವುದೋ ಕಂಡಕ್ಟ್ ವಿಚಾರ ಬಂದಾಗ ಅಸೆಂಬ್ಲಿ ಒಳಗೆ ನಾನು ಉತ್ತರ ಕೊಟ್ಟಿದ್ದೆ. ಅದ ಅದೇ ಸಂದರ್ಭದಲ್ಲಿ ಹೇಳಿದ್ದೆ, ಏನಾದ್ರು ಇತಿಹಾಸನ ಚರ್ಚೆ ಮಾಡಬೇಕು ಅಂತ ನಿಮಗೆ ಇಷ್ಟ ಆದರೆ ಒಂದು ದಿವಸ ಟೈಮು ನಿಗದಿ ಮಾಡಿ ಇಲ್ಲೇ ಅಸೆಂಬ್ಲಿನಲ್ಲಿ ಸ್ಪೀಕರ್ಗೆ ಮತ್ತು ಎಲ್ಲ ಸದಸ್ಯರಿಗೆ ರಿಕ್ವೆಸ್ಟ್ ಮಾಡೋಣ, ಒನ್ ಅವರು ಫಿಕ್ಸ ಮಾಡಿ ಎಲ್ಲನೂ ಚರ್ಚೆ ಮಾಡೋಣ ಅಂತ ನಾನೇ ರಿಕ್ವೆಸ್ಟ್ ಮಾಡಿದ್ದೆ. ಈಗ ಟೈಮ್ ಬಾರ ಆಗೋಯ್ತು. ಈಗ ಅವ್ರು ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟವ್ರೆ, ನಾವು ಇಲ್ಲಿ ಅಸೆಂಬ್ಲಿ ಇದ್ದೀವಿ.
ಓ ಪ್ರವೀಣಣ್ಣ, ಮುಂದೆ ಬಂದ್ರಿ.
ಪಾರ್ಲಿಮೆಂಟಲ್ಲಿ ನಾನು ಹೋಗೋಕ್ಕಾಗಲ್ಲ, ಅಸೆಂಬ್ಲಿಗೆ ಅವ್ರು ಬರೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಅಲ್ಲಿ ಅದು ಒಂದು ಸೂಕ್ತವಾದಂಥ ವೇದಿಕೆ ಚರ್ಚೆ ಮಾಡಲಿಕ್ಕೆ. ಈಗ ಟಿ ವಿಯವ್ರ ಮುಂದೆ ಸಾರ್ವಜನಿಕ ಸ್ಥಳಗಳಲ್ಲಿ ನನಗೆ ನನ್ನ ನಾಲಿಗೆಯನ್ನು ಹರಿಬಿಡಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಅಲ್ಲ ಸರ್, ಅಸೆಂಬ್ಲಿ.
ನಾನು ಒಂದು ನಿಮಿಷ ಹೇಳ್ಬಿಡ್ತೀನಿ. ಪ್ರಾರಂಭದಲ್ಲೇ ಪ್ರಯತ್ನ ಮಾಡಿದ್ರು, ಸೊ ಅವರು ಸಕ್ಸಸ್ ಆಗ ಆಗಿಲ್ಲ. ಒಂದು ಕಡೆ ಗ್ಯಾರಂಟಿನ ಕೊಡಲ್ಲ ಅಂದರು, ಗ್ಯಾರಂಟಿ ಕೊಟ್ಟ ಗ್ಯಾರಂಟಿ ನಿಲ್ಲಿಸಿ ಅಂದರು, ಗ್ಯಾರಂಟಿಯಿಂದ ಹೆಣ್ಮಕ್ಳು ಹಾಳಾಗ್ತಾವ್ರೆ ಅಂದರು, ಸರ್ಕಾರ ಬೊತ್ಸ ಹಾಳಾಗುತ್ತೆ, ಆರ್ಥಿಕವಾಗಿ ನಷ್ಟ ಅಂದರು. ಏನೆಲ್ಲ ಈಗ ಜನಕ್ಕೆ, ರೈತರಿಗೆ ಅಥವಾ ಮಹಿಳೆಯರಿಗೆ ಸಹಾಯ ಮಾಡೋದು ಸಹ ತಪ್ಪು ಅಂತಲೇ ಬಿ ಜೆ ಪಿಯವರು ಜನತಾದಳದವ್ರು ಹೇಳ್ಕೊಂಬಂದಿದ್ದಾರೆ. ಅದೆಲ್ಲ ಆಗಿ ಮೀರಿ ಏನೂ ಆಗಲ್ಲ ಅಂದಾಗ ಇವಾಗ ಅವರು ಈ ಒಂದು ಆಸೆ ಆಮಿಷವನ್ನು ತೋರಿಸ್ತಾ ಇದ್ದಾರೆ. ಯಾರು ಹೇಳಿದ್ರು ಸರ್ಕಾರ ಉಳಿಯಲ್ಲ ಅಂತ? ಇದೇ devegowda ಸಾಹೇಬ್ರು ಹೇಳಿದ್ರೆ, ಇದೇ kumarswamy ಅವ್ರು ಹೇಳಿದ್ರೆ, ಸರ್ಕಾರ ತೆಗಿತೀನಿ, ಸರ್ಕಾರ siddramaiah ನ ಗರ್ವ ಮರಿತೀನಿ, ಡಿ ಕೆ ಶಿವಕುಮಾರ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ದಾರೆ ಯಾರು? ಅವರೇ ತಮ್ಮೇ ಮಕ್ಕಳಲ್ವಾ? ಸೊ ಅದರಿಂದ ಇದು ನಡೀಲಿ, ನೋಡೋಣ, ನಾವು ರಾಜಕೀಯವಾಗಿ ಎದುರ್ಸೋಣ.
ಎಷ್ಟು ಜನಕ್ಕೆ ಆಫರ್ ಮಾಡಿದ್ದಾರೆ ಸರ್? ಎಷ್ಟು ಜನಕ್ಕೆ ಆಫರ್ ಮಾಡಿದ್ದಾರೆ ಸರ್?
ಗೊತ್ತಿಲ್ಲ, ಮುಖ್ಯಮಂತ್ರಿಯವ್ರ ಹತ್ರ ಮಾಹಿತಿ ಇದೆ, ಅವ್ರು ಹೇಳಿರೋದ್ರಿಂದ ಸಂದರ್ಭ ಬಂದಾಗ ಹೇಳ್ತಾರೆ.
ಎಸ್ I T ತನಿಖೆಗೆ ವಹಿಸಲಿ ಅಂತ ಕೂಡ ಆಗ್ರಹ ಬಿಜೆಪಿ ಮತ್ತು jds.
ಯಾರು?
ವಿಜಯೇಂದ್ರ ವಿಜಯೇಂದ್ರ ಅವರು ಮತ್ತೆ kumarswamy ಅವರು ಕೂಡ ಹೇಳಿದ್ರು.
ಆಯ್ತು ಆಯ್ತು, ತನಿಖೆನ ಅವ್ರು ಕೇಳಿ ಮಾಡೋಕ್ಕಾಗ್ತದಾ? ಮಾಡ್ತೀವಿ.
ಸರ್ ಸರ್ ಕೊನೆಯದಾಗಿ ಸರ್ ಸರ್ ಹಲವಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದಾಗ್ತಾ ಇರುವಂಥದ್ದು, ಕೆಲವೊಂದಿಷ್ಟು ಬಿ ಪಿ ಎಲ್ ಕೂಡ ಎ ಪಿ ಎಲ್ ಆಗಿರುವಂಥದ್ದು ಸರ್.
ನೋಡಿ, ಕೆಲವ್ರದ್ದು ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೆ. ಈಗ ಮಗ ಬೆಂಗಳೂರಲ್ಲಿ ಕೆಲಸ ಇರ್ತಾನೆ, ತಂದೆ ಇಲ್ಲಿರ್ತಾರೆ, ಅವರು ಬೈಪರ್ಕೇಟ್ ಮಾಡ್ಕೋಬೇಕು. ಬೈಪರ್ಕೇಟ್ ಮಾಡ್ಕೊಳ್ಳದೆ ಇದ್ದಾಗ ಆಟೋಮೆಟಿಕ್ಕಾಗಿ ಈಗ ಎಲ್ಲ ಕಂಪ್ಯೂಟರೈಸ್ ಮಾಡ್ತಾ ಬಂದಿದೆ. ಈಗ ರಾಜ್ಯದ ಯಾವುದೇ ಸೌಲಭ್ಯ ನೇರವಾಗಿ ಡಿ ಬಿ ಟಿ ಮೂಲಕ ಡೈರೆಕ್ಟ್ ಅಕೌಂಟ್ಗೆ ಹೋಗುತ್ತೆ. ಅದೇ ರೀತಿ ಆಧಾರ್ ಕಾರ್ಡ್ ಲಿಂಕ್ ಆದಾಗ ಆಟೋಮೆಟಿಕ್ಕಾಗಿ ಡೆಲೀಟ್ ಆಗಿಬಿಡುತ್ತೆ. ಈಗ ಇವರು ಇನ್ಕಮ್ ಟ್ಯಾಕ್ಸ್ ಪೇ.